ಕಳೆದ ಒಂದು ವರ್ಷದಿಂದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಅವರ ಭೇಟಿ ಕಡಿಮೆ ಆಗಿತ್ತು. ಅನೇಕ ಕಡತಗಳು, ಅನೇಕ ಅರ್ಜಿಗಳು, ಅರ್ಹ ಫಲಾನುಭವಿಗಳ ಕೆಲಸ ಕೂಡ ಕಳೆದ ಒಂದು ವರ್ಷದಿಂದ ಮಂದಗತಿಯಲ್ಲಿ ಸಾಗ್ತಾ ಇದೆ. ಕೆಲವೆಲ್ಲ ಸ್ಥಗಿತ ಆಗೋಗಿದೆ. ಅದಕ್ಕೆ ಈಗ ಆಡಳಿತಕ್ಕೆ ಕೂಡ, ಆಡಳಿತ ವರ್ಗದ ಅಧಿಕಾರಿಗಳಿಗೂ ಕೂಡ ಚುರುಕು ಮೂಡಿಸುವಂಥ ಕೆಲಸ ಆಗಬೇಕಾಗ್ತದಲ್ವ. ಅದಕ್ಕೆ ನಾನು ವಾರದಲ್ಲಿ ಒಮ್ಮೆ ಯಾವಾಗ ನಮಗೆ ಸದನ ನಡೆಯೋದಿಲ್ಲ, ಸದನ ಕಲಾಪ ಇರೋದಿಲ್ಲ, ಆಗ ಸೋಮವಾರ ಚಿಕ್ಕಬಳ್ಳಾಪುರದಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಅರ್ಧ ದಿವಸ ಅಲ್ಲಿ ಕೂಡ ಪ್ರತಿ ವಾರ ನಾನು ಈ ರೀತಿಯಲ್ಲಿ ಜನಸಾಮಾನ್ಯರ ನೇರವಾಗಿ ಭೇಟಿಯಾಗಿ ಅವರ ಅರ್ಜಿಗಳನ್ನು ಸ್ವೀಕಾರ ಮಾಡಿ ಸ್ಥಳದಲ್ಲಿ ಆದಷ್ಟು ಕೂಡ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ಇನ್ನು ಕೆಲವು ರಾಜ್ಯ ಸರ್ಕಾರದ ಹಂತದಲ್ಲಿರುವಂಥವು ಅನೇಕರು ಚರಂಡಿಗಳು, ರಸ್ತೆಗಳು ಈ ರೀತಿಯ ಸಮಸ್ಯೆಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಾನು ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಸಂಬಂಧಪಟ್ಟಂಥ ಇಲಾಖೆಗಳ ಮಂತ್ರಿಗಳಿಗೂ ಕೂಡ ಮನವಿ ಮಾಡ್ತೇನೆ. ಎಷ್ಟು ಸಾಧ್ಯ ಆಗ್ತದೆ ಅವರಿಗೆ ಸ್ಪಂದಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಇನ್ನು ಕೇಂದ್ರ ಸರ್ಕಾರ ಮತ್ತು ಒಬ್ಬ ಸಂಸತ್ ಸದಸ್ಯನಾಗಿ ನನ್ನ ಒಂದು ವ್ಯಾಪ್ತಿಯಲ್ಲಿ ಬರುವಂಥ ಕೆಲಸಗಳನ್ನು ತಕ್ಷಣ ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸ ಮಾಡುವಂಥದ್ದು ಆಗ್ತದೆ. ನಾನು ಈಗ ಪ್ರಾರಂಭ ಮಾಡಿದ್ದೀನಿ. ಯಾಕೆಂದರೆ ತಮಗೆ ಗೊತ್ತಿದೆ, ದೆಹಲಿಯಲ್ಲಿ ಕಲಾಪದಲ್ಲಿ ಭಾಗವಹಿಸಿದ್ದರಿಂದ ನಾನು ಬರಲಿಲ್ಲ. ಕಚೇರಿ ಉದ್ಘಾಟನೆ ಆದಮೇಲೆ ಇವತ್ತೇನೆ ಮೊದಲನೇ ದಿವಸ. ಕರೆದಿದ್ದ ತಕ್ಷಣ ಪಾಪ ಅಧಿಕಾರಿಗಳು ಬಂದಿದ್ದಾರೆ. ಯಾವ ರೀತಿ ಅವರು ಕಾರ್ಯಪ್ರವೃತ್ತರಾಗಿರ್ತಾರೆ ಅಂತೇಳಿ ಇನ್ನು ತಾನೇ ನಾನು ನೋಡಬೇಕಾಗಿದೆ. ಆದರೆ ನಾನು ಅವರಿಗೆ ಭಾಳ, ನಾನು ಎಲ್ಲರನ್ನೂ ಕೂಡ ಸ್ನೇಹದಿಂದನೇ ನೋಡ್ತೀನಿ, ವಿಶ್ವಾಸದಿಂದನೇ ನೋಡ್ತೀನಿ. ಆದರೆ ಯಾವ ಅಧಿಕಾರಿ ಬಡವರ ಕೆಲಸಕ್ಕೆ ಹಿಂದೇಟಾಗುವಂಥದ್ದು, ಅವ್ರನ್ನ ಅಲ್ದಾಡಿಸೋದು, ಅನಗತ್ಯವಾಗಿ ಭ್ರಷ್ಟಾಚಾರ ಮಾಡುವಂಥದ್ದು, ಇದು ಕಂಡು ಬಂದರೆ ಮಾತ್ರ ನಾನು ಅದನ್ನು ಕಠಿಣವಾಗಿ ನಾನು ಅದರ ಮೇಲೆ ಕ್ರಮ ವಹಿಸುವಂಥದ್ದಾಗ್ತದೆ. ಬಡವರ ಕೆಲಸ ಎಲ್ಲಿ ಕೂಡ ನಿಲ್ಲಬಾರ್ದು, ಬಡವರು ಅಲಿಬಾರ್ದು, ಸರ್ಕಾರದ ಕಚೇರಿಗಳಲ್ಲಿ ಅವ್ರು ಅಲಿಬಾರ್ದು. ಅದು ನನ್ನ ಮುಂದೆ ಇರುವಂಥ ಒಂದು ಸವಾಲಾಗ್ತದೆ. ನೋಡಿ, ಎಷ್ಟು ಅರ್ಜಿಗಳು ಜಾಸ್ತಿ ಆಗ್ತದೆ, ಅಷ್ಟು ಕ್ರಿಯಾಶೀಲತೆ ಕಡಿಮೆ ಇದೆ ಅಂತೇಳಿ ಇದು ಒಂದು ಸಾಕ್ಷಿ ನಮಗೆ.
ಅಂದ್ರೆ ಸಾಮಾನ್ಯವಾಗಿ ಒಂದು ಪಾಣಿ ಆಗುವಂಥದಕ್ಕೆ, ಪಾಣಿಯಲ್ಲಿ ಹೆಸರು ಹಾಕೋದಕ್ಕೆ 10 ಸಲ ಒಬ್ಬ ವ್ಯಕ್ತಿ ತಹಶೀಲ್ದಾರ್ ಕಚೇರಿಗೆ ತಿರುಗ್ತಾನೆ ಅಂದ್ರೆ ಅಲ್ಲಿಗೆ ಅವ್ರ ಬೇಜವಾಬ್ದಾರಿತನ, ಸೋಮಾರಿತನ ಅಥವಾ ಒಂದು ರೈತರ ಬಗ್ಗೆ ಒಂದು ಕಾಳಜಿ ಇಲ್ಲಿರ ಇರ್ತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಗೋಚರಿದೆ. ಅದಕ್ಕೋಸ್ಕರನೇ ಜನಪ್ರತಿನಿಧಿಗಳು ಆದಂಥವರು, ಅದು MP ಇರ್ಬೋದು, MLAಗಳಿರ್ಬೋದು, ನಾವು ಆಗಿಂದಾಗೆ ಈ ಥರ ನಾವು ಜನಸಾಮಾನ್ಯರ ಜೊತೆ ಬೆರಿಬೇಕು, ಅವರ ಅಹವಾಲುಗಳನ್ನು ಕೇಳಬೇಕು. ಅವರ ಅಹವಾಲುಗಳಲ್ಲಿ ಎಲ್ಲವೂ ಕೂಡ ಆಗುತ್ತೆ ಅಂತ ನಾನು ಹೇಳಲ್ಲ. ಆದರೂ ಕೂಡ ಇಲಾಖೆಯ ಅಧಿಕಾರಿಗಳಿಗೆ ಇದರಿಂದ ಏನಾಗ್ತದೆ, ಎಚ್ಚೆತ್ಕೊಳ್ತಾರೆ. ನಮ್ಮನ್ನು ಕೇಳೋರು ಇದ್ದಾರಪ್ಪ ಇಲ್ಲಿ, ನಮ್ಮನ್ನು ಕೇಳ್ತಾರೆ, ಆ ಭಯದಿಂದ ಆದರೂ ಕೆಲಸ ಮಾಡ್ತಾರೆ.